ನಾವು ಯಾವ ಜನ ಮದುವು ಮಾಡಿದ್ದೋ ಅವ್ರ ಮನೆಯಲ್ಲ ತಿದ್ದೀವಿ ಎಲ್ಲ ಹೋರಾಟ ಅವ್ರಿಗೋಸ್ಕರ ಎಲ್ಲ ಬೇಮಿ ದಯವಿಟ್ಟು ಅಬ್ಬ ಎಲ್ಲರೂ ಪ್ರತಿಯೊಬ್ಬರು ಉಷ್ಣ ಸಾರ ಯಾವ ಯೋಚನೆ ಮಾಡಿದಲೆ ಎಲ್ಲ ರೀತಿ ತ್ಯಾಗ ಮಾಡ್ತಾರೆ ಆ ಮನುಷ್ಯ ಸಂಪಾದನೆ ಮಾಡಿದ್ದಂತೆ ಆಸ್ತಿ ಮಾಡಿಲ್ಲ ಅಂತ ಮಾಡಿಲ್ಲ ಅಭಿಮಾನಿಗಳು ಸಂಪಾದನೆ ಮಾಡಿದ್ರು ಬರ್ತಾಣ ದಿನ ಮಳೆ ಬರ್ತಾ ಜೋರ ಬರ್ತಾರೆ ಆ ಮಕ್ಕಳಿಗೆ ಕರ್ಕೊಂಡು ಕಾಲ ಕುಟ್ಕೊಂಡು ಅಭಿಮಾನಿಗಳು ಬರೋರು ಸಾಕು ಕಣ್ಣಲ್ಲಿರ ಕಂದ್ ಕುತ್ಕೊಂಡು ನಾನು ಏನು ಸಂಪಾದನೆ ಮಾಡ್ತೀನಿ ಶಾತಕ್ಕೋಸ್ಕರ ಇಷ್ಟು ಬರ್ತಾರೆ ನಾ ಜೊತೆ ತನಗೆ ಗೊತ್ತು ಅಪ್ರೀತಿ ನಾನು ಇವ್ರಿಗೆ ಏನು ಮಾಡ್ತೀನಿ ಇದ್ರು ಅಂತ ಮಾಮಗೆ ಪ್ರೀತಿ ಮಾಡಬಾರ್ದು ದಯವಿಟ್ಟು ಮಾಡಬೇಡಿ ಕೈ ಬದುಕೊತೀನಿ ನೀವು ಮಾಡ್ತೀವಿ ಅಂದರೆ ಮುಂದೆ ಬೇರೆ ರೀತಿ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ದಯವಿಟ್ಟು ಪ್ಲೀಸ್ ಎಲ್ಲರಿಗೂ ನೋವಿದೆ ತುಂಬ ಅಭಿಮಾನಿ ನೋವಿದೆ ಆದರೆ ನಮಗೋಸ್ಕರ ನಮ್ಮ ತೇವ್ರಿಗೋಸ್ಕರ ಯಾರು ಮಾತಾಡ್ಬೇಡ ಇವತ್ತಿಂದ ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿ ಯಾರೇ ಆಗಲಿ ಇವತ್ತೆಲ್ಲ ಇಷ್ಟು ಜನ ಇವರು ಕರ್ಕೊಂಬಂದ್ ಇವರೆಲ್ಲ ಮಾಡ್ಕೊಂಬಂದಿ ನಾನು ಇವತ್ತು ಬಂದು ಲಾರು ಮಿಟ್ ಮಾಡಿ ಮಾಡ್ತೀನಿ ಯಾಕಂದರೆ ನಮ್ಮೊಂದು ಒಂದೋಗಿ ಇದೆಲ್ಲ ಗೊತ್ತಿತ್ತು ನಾನು ಹೋಗಿ ಇವತ್ತು ಗಂಟೆ ನಾನು ಮೈಸೂರು ಕಾಲೆಕ್ಟ್ ಇಲ್ಲ ಅಂದರೆ ಅಂತ ಕೇಳಿ ನನಗೆ ಅದೇ ಜಾಗ ಬೇಕು ಅಂತ ಅಷ್ಟೇ ಯಾರೆಲ್ಲ ಮಾಡಲಿ ದಯವಿಟ್ಟು ಇವತ್ತು ಮಾತಾಡಿದ್ರು ನಮ್ಮ ಅಭಿಮಾನಿ ಬಿಟ್ಟರು ಆಕೋ ಮಾತಾಡೋರು ನೋವಿದೆ ಅವರೆಲ್ಲ ಇದೆ ಇವತ್ತು ಕೇಳ್ತಾರೆ ಯಾರು ತುಂಬ ಜನ ಮೈಂಡ್ ಆದಾಗ ಇರ್ತಾರೆ ನಾನು ಅಷ್ಟು ವರ್ಷ ಇದ್ದೆ ಎಲ್ಲ ಇದ್ದಾರೆ ಒಂದು ವರ್ಷ ಅಷ್ಟೇ ಒಂದಿನ ಬಂದು ಅವನ ಅಭಿಮಾನಿನೇ ಅವ್ನ ಭೇದ ಭಾವ ಮಾಡೋಲ್ಲ ಆದರೆ ದಯವಿಟ್ಟು ಸುಮ್ಮ ಸುಮ್ಮನೆ ಏನೇನು ಬಿಡಿ ಪ್ರತಿಯೊಬ್ಬರ ಜೊತೆಲಿರೋಣ ನಿಮ್ಮ ಶಕ್ತಿ ನಮ್ಮ ಸಹಸ್ರ ಆ ಇದಕ್ಕೆ ಆಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ ಕಾನೂನು ನಮ್ ನಂಬಿಕೆ ಇದೆ ಕಾನೂನು ಮತ್ತೆ ಸರ್ಕಾರ ಎರಡು ಮಾಡಿಕೊಡ್ತಾಯಿದೆ ಅಂತ ಇದಕ್ಕೆ ಮುಂದಕ್ಕೆ ಏನು ಮಾಡಬೇಕು ಯೋಚನೆ ಮಾಡ್ತೀವಿ ನಿಮ್ಮೆಲ್ಲರ ಬಂದಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಎಲ್ಲರೂ ನಮಸ್ಕಾರ ನಮ್ಮ ಶ್ರೀಧರ್ ಮಾತಾಡ್ತಾರೆ ನಮ್ಮ ಇಷ್ಟು ಸತ ಮಲ್ಲಿ ಚಿಂತೆ ಮಾಡ್ತಾರೆ ಆ್ಯಕ್ಚುಲಿ ಅವನು ನಿಜವಾದು ಮಗ ಅವ್ರ ಮನೆಯಲ್ಲಿ ನಲವತ್ತು ವರ್ಷ ಇದ್ದಂಥ ಹೊತ್ತಿ ನಾನು ಅವ್ರ ಜೊತೆ ಸತತವಾಗಿ ಇಪ್ಪತ್ತೇಳು ವರ್ಷಗಳ ಜೊತೆ ಇದ್ದಂಥ ಅಭಿಮಾನಿಯಾಗಿ ತುಂಬ ವರ್ಷ ಇದ್ದೆ ನಾವ್ರ ಜೊತೆ ಒಡನೆ ಆಗ್ತದೆ ಇಪ್ಪತ್ತೇಳು ವರ್ಷ ಇದ್ದಂಥ ವ್ಯಕ್ತಿ ನಮ್ಮ ಶ್ರೀಧರ್ ಮಾತಾಡ್ತಾನೆ